ಊರಿನಲ್ಲಿ ಎಲ್ಲೆಡೆ ಬರದ ಪರಿಸ್ಥಿತಿ ಇದೆ. ಇನ್ನು ಈ ಊರಿನಲ್ಲಿ ಹೆಚ್ಚು ದಿನ ಇರೋದು ಸರಿಯಲ್ಲ ಅನ್ಸುತ್ತೆ. ಕೆಲಸಕ್ಕೆ ಬೇರೆ ಊರಿಗೆ ಹೋಗಲೇಬೇಕು.
ಹೀಗೆಂದ್ಕೊಂಡು ರಘು ಕೆಲಸ ಹುಡುಕಿಕೊಂಡು ಬೇರೆ ಊರಿನ ಕಡೆ ಹೊರಡ್ತಾನೆ. ಹಾಗೆ ನಡೆದು ನಡೆದು ಅವನು ಸಿರಿಗೇರೆ ಎಂಬ ಊರಿಗೆ ಬಂದು ತಲುಪುತ್ತಾನೆ. ಅಲ್ಲಿ ಅವನಿಗೆ ಇರಲು ಜಾಗವಿರಲಿಲ್ಲ ಮತ್ತು ಯಾವುದೇ ಕೆಲಸವೂ ಇರಲಿಲ್ಲ. ನಡೆದು ಹೋಗುವಾಗ ಅವನು ಒಬ್ಬ ಶ್ರೀಮಂತ ರೈತ ಧರ್ಮಪ್ಪ ಗೌಡರ ಬಳಿ ಬಂದು ನಿಲ್ಲುತ್ತಾನೆ.
ಗೌಡ್ರೆ, ನಾನು ರಘು, ಬೇರೆ ಊರಿನಿಂದ ಬಂದಿದ್ದೇನೆ. ನಮ್ಮೂರಲ್ಲಿ ಬರಗಾಲ ಬಂದಿದೆ. ಜನರ ಹೊಲಗಳೆಲ್ಲ ಒಣಗಿ ಹೋಗಿವೆ. ಊರಲ್ಲಿ ಒಂದು ಹನಿ ನೀರಿಗೂ ಜನರು ಹಾತೊರೆಯುತ್ತಿದ್ದಾರೆ. ನಿಮ್ಮ ಹತ್ತಿರ ಏನಾದರೂ ಕೆಲಸ ಸಿಕ್ಕರೆ ತುಂಬಾ ಉಪಕಾರ ಆಗುತ್ತೆ ದೊಡ್ಡವ್ರೆ.
ಅಯ್ಯೋ, ನಿಮ್ಮ ಸ್ಥಿತಿ ತುಂಬಾನೇ ಕಷ್ಟದಲ್ಲಿದೆ ಅನ್ಸುತ್ತೆ. ಸರಿ, ಹಾಗಾದ್ರೆ ನನ್ನ ಹತ್ರ ಒಂದ್ ಕೆಲ್ಸ ಇದೆ. ಆದ್ರೆ ಅದು ನಿಮಗೆ ಮಾಡ್ಕೊಂಡು ಹೋಗೋದು ಆಗುತ್ತೋ ಇಲ್ವೋ ಗೊತ್ತಿಲ್ಲ.
ಗೌಡ್ರೆ, ನೀವು ಚಿಂತೆ ಮಾಡಬೇಡಿ. ನನಗೆ ನೀವು ಯಾವುದೇ ಕೆಲಸ ಕೊಟ್ಟರೂ ನಾನು ಅದನ್ನು ಪೂರ್ಣ ಪ್ರಾಮಾಣಿಕತೆಯಿಂದ ಮತ್ತು ಶ್ರದ್ಧೆಯಿಂದ ಮಾಡುತ್ತೇನೆ. ದಯವಿಟ್ಟು ಕೆಲಸ ಹೇಳಿ ನನಗೆ.
ಸರಿ ರಘು, ಹಾಗಿದ್ರೆ ಕೇಳು. ನನ್ನ ಬಳಿ 20 ಹಸುಗಳು ಮತ್ತು 20 ಎಮ್ಮೆಗಳು ಇವೆ. ನೀನು ಪ್ರತಿದಿನ ಅವುಗಳ ಸಗಣಿ ತೆಗೀಬೇಕು. ಜೊತೆಗೆ ಬೆಳಿಗ್ಗೆ ಮತ್ತು ಸಂಜೆ ಮೇವು ಹಾಗೂ ನೀರು ಕೊಡಬೇಕು. ತಿಂಗಳ ಕೊನೆಯಲ್ಲಿ ಈ ಕೆಲಸಕ್ಕೆ ನಿನಗೆ 500 ರೂಪಾಯಿ ಸಂಬಳ ಸಿಗುತ್ತದೆ. ಅದರ ಜೊತೆ ಎರಡು ಹೊತ್ತಿನ ಊಟವನ್ನು ನಮ್ಮ ಮನೆಯಲ್ಲೇ ಉಚಿತವಾಗಿ ಕೊಡಲಾಗುತ್ತದೆ. ಹೇಳು, ಈ ಕೆಲಸ ಮಾಡಬಲ್ಲೆಯಾ?
ಅಯ್ಯೋ ದೇವ್ರೆ, 20 ಹಸು ಮತ್ತು ಎಮ್ಮೆಗಳನ್ನ ನೋಡಿಕೊಳ್ಳೋದು ಸುಲಭದ ಕೆಲಸ ಅಲ್ಲ. ಆದರೆ ಈಗ ಬೇರೆ ದಾರಿ ಇಲ್ಲ. ಅದರ ಮೇಲೆ ಗೌಡ್ರು ಎರಡು ಹೊತ್ತಿನ ಊಟವನ್ನೂ ಕೊಡುತ್ತಿದ್ದಾರೆ.
ಏನು ಯೋಚಿಸುತ್ತಿದ್ದೀಯಾ? ನೇರವಾಗಿ ಹೇಳು. ಈ ಕೆಲಸವನ್ನು ನೀನು ಮಾಡ್ತೀಯಾ?
ಸರಿ ಗೌಡ್ರೆ, ನಾನೀ ಕೆಲಸ ಮಾಡ್ತೇನೆ. ಆದರೆ ಒಂದು ವಿನಂತಿ. ನಿಮಗೆ ತೊಂದರೆ ಇಲ್ಲ ಅಂದ್ರೆ ನಾನು ನಿಮ್ಮ ಹಸುಗಳ ಜೊತೆಗೆ ಗೋಶಾಲೆಯಲ್ಲಿ ಇರಬಹುದಾ? ನಾನು ಈ ಊರಿಗೆ ಹೊಸಬ. ನನಗೆ ಇರಲು ಬೇರೆ ಜಾಗವಿಲ್ಲ.
ಧರ್ಮಪ್ಪ ಗೌಡ್ರು ಸ್ವಲ್ಪ ಹೊತ್ತು ಯೋಚಿಸಿ ರಘುವನ್ನು ಮೇಲಿಂದ ಕೆಳಗೆ ನೋಡಿ ಅವನಿಗೆ ಹೇಳುತ್ತಾರೆ.
ಸರಿ ರಘು, ನೀನು ಗೋಶಾಲೆಯಲ್ಲಿ ಇರಬಹುದು.
ತುಂಬ ಧನ್ಯವಾದಗಳು ಗೌಡ್ರೆ.
ಅಂದಿನಿಂದ ರಘು ಗೋಶಾಲೆಯಲ್ಲಿಯೇ ಇದ್ದು ತನ್ನ ಕೆಲಸವನ್ನು ಮಾಡಲು ಪ್ರಾರಂಭಿಸ್ತಾನೆ. ಅವನು ಪ್ರತಿದಿನ ಬೇಗ ಎದ್ದು ಹಸು ಮತ್ತು ಎಮ್ಮೆಗಳ ಸಗಣಿ ತೆಗೆದು ಅವುಗಳಿಗೆ ಮೇವು ಹಾಕಿ ಸಮಯಕ್ಕೆ ಸರಿಯಾಗಿ ನೀರು ಕುಡಿಸುತ್ತಿದ್ದನು. ಪ್ರತಿದಿನ ರಘು ತನ್ನ ಕೆಲಸವನ್ನು ಪ್ರಾಮಾಣಿಕತೆಯಿಂದ ಮತ್ತು ಪೂರ್ಣ ಶ್ರಮದಿಂದ ಮಾಡುತ್ತಿದ್ದನು. ಧರ್ಮಪ್ಪ ಗೌಡರಿಗೂ ರಘುವಿನ ಕೆಲಸ ತುಂಬಾ ಇಷ್ಟ ಆಗಲು ಶುರುವಾಯಿತು. ಯಾಕೆಂದ್ರೆ ಅವನು ತನ್ನ ಕೆಲಸವನ್ನು ಸ್ವಚ್ಛವಾಗಿ ಮಾಡುತ್ತಿದ್ದನು. ಧರ್ಮಪ್ಪ ಗೌಡರು ರಘುವನ್ನು ಕರೆದು ಹೀಗೆ ಹೇಳುತ್ತಾರೆ.
ರಘು, ನಿನ್ನ ಕೆಲಸ ನನಗೆ ಬಹಳ ಇಷ್ಟವಾಡಿದೆ.
ನೀನು ಹಸು ಮತ್ತು ಎಮ್ಮೆಗಳನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದೀಯ. ಅದರಿಂದ ಹಾಲಿನ ಗುಣಮಟ್ಟ ಕೂಡ ಹೆಚ್ಚಾಗಿದೆ ಮತ್ತು ಹಸುಗಳು ಮೊದಲಿಗಿಂತ ಹೆಚ್ಚಿಗೆ ಹಾಲು ಕೊಡುತ್ತಿವೆ. ಅದಕ್ಕೆ ನಾನು ಇವತ್ತಿನಿಂದ ನಿನ್ನ ಸಂಬಳವನ್ನು ಇಡೀ 800 ರೂಪಾಯಿಗೆ ಜಾಸ್ತಿ ಮಾಡುತ್ತಿದ್ದೇನೆ.
ಅದನ್ನು ಕೇಳಿ ರಘುವಿಗೆ ತುಂಬಾ ಖುಷಿಯಾಗುತ್ತದೆ.
ನಿಮಗೆ ತುಂಬಾ ಧನ್ಯವಾದಗಳು ಗೌಡ್ರೆ.
ಕೆಲವು ದಿನಗಳು ಹೀಗೆ ಕಳೀತವೆ. ರಘು ಧರ್ಮಪ್ಪ ಗೌಡರ ಬಳಿ ತುಂಬಾ ಶ್ರಮದಿಂದ ಮತ್ತು ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತಾನೆ. ನಿಧಾನವಾಗಿ ರಘುವಿನ ಬಳಿ ಸಾಕಷ್ಟು ಹಣ ಸಂಗ್ರಹವಾಗುತ್ತದೆ. ಅದರಿಂದ ಅವನು ತನಗಾಗಿ ಒಂದು ಚಿಕ್ಕ ಗುಡಿಸಲು ಕಟ್ಟಿಸಿಕೊಳ್ಳುತ್ತಾನೆ.
ಆ ಗೋಶಾಲೆಯಲ್ಲಿ ಮಲಗಿ ಮಲಗಿ ಇನ್ನೂ ಸಗಣಿಯ ವಾಸನೆ ಮೂಗಿನಿಂದ ಹೋಗ್ತಾ ಇಲ್ಲ. ಈಗ ನನ್ನ ಮನೆಯಲ್ಲಿ ನೆಮ್ಮದಿಯಾಗಿ ಮಲಗಬಹುದು.
ಅಂದಿನಿಂದ ರಘು ಧರ್ಮಪ್ಪ ಗೌಡರ ಬಳಿ ಗೋಶಾಲೆಯಲ್ಲಿ ಕೆಲಸ ಮಾಡಲು ಬರುತ್ತಿದ್ದ ಮತ್ತು ಎರಡು ಹೊತ್ತಿನ ಊಟ ಮಾಡಿ ತನ್ನ ಮನೆಗೆ ಮಲಗಲು ಹೋಗುತ್ತಿದ್ದನು. ಹಲವು ವರ್ಷಗಳು ಹೀಗೆಯೇ ಕಳೆದು ಹೋಗುತ್ತವೆ. ರಘುವಿನ ಪರಿಶ್ರಮದಿಂದ ಅವನ ಬಳಿ ಉತ್ತಮ ಹಣ ಸಂಗ್ರಹವಾಗುತ್ತದೆ. ಒಂದು ದಿನ ರಘು ಧರ್ಮಪ್ಪ ಗೌಡರಿಗೆ ಹೀಗೆ ಹೇಳುತ್ತಾನೆ.
ಗೌಡ್ರೆ, ಇತ್ತೀಚೆಗೆ ಊರಲ್ಲಿ ಕಳ್ಳತನದ ಸಮಸ್ಯೆ ತುಂಬಾ ಹೆಚ್ಚಾಗಿದೆ. ಮತ್ತೆ ನನ್ನ ಹತ್ತಿರ ಸ್ವಲ್ಪ ಹಣ ಕೂಡ ಇದೆ. ಅದನ್ನು ನಾನು ಮನೆಯಲ್ಲಿ ಇಟ್ಟಿದ್ದೇನೆ. ಆದರೆ ನನಗೆ ಆ ಹಣ ಕಳ್ಳತನ ಆಗುತ್ತೆ ಅಂತ ಚಿಂತೆ ಆಗ್ತಾ ಇದೆ. ನಿಮಗೆ ಗೊತ್ತಲ್ಲ, ನಾನು ದಿನವಿಡೀ ನಿಮ್ಮ ಹತ್ತಿರವೇ ಕೆಲಸ ಮಾಡುತ್ತೇನೆ ಮತ್ತು ರಾತ್ರಿ ಮಾತ್ರ ಮನೆಗೆ ಮಲಗಲು ಹೋಗುತ್ತೇನೆ. ಆದ್ದರಿಂದ ಪ್ರತಿದಿನ ನನಗೆ ಆ ಹಣ ಕಳುವಾಗುವ ಚಿಂತೆ ಕಾಡುತ್ತಿದೆ.
ಹೌದು ರಘು, ನೀನ್ ಹೇಳೋದು ಸರಿ ಇದೆ. ಪ್ರತಿದಿನ ಊರಲ್ಲಿ ಹೊಸ ಹೊಸ ಕಳ್ಳತನದ ಸುದ್ದಿ ಕೇಳಿ ಬರ್ತಾ ಇದೆ ಮತ್ತು ದಿನವಿಡೀ ನಿನ್ ಮನೆ ಖಾಲಿ ಇರುತ್ತೆ. ಆ ಸಮಯದಲ್ಲಿ ಏನ್ ಬೇಕಾದ್ರೂ ಆಗ್ಬಹುದು.
ಧರ್ಮಪ್ಪ ಗೌಡ್ರು ಸ್ವಲ್ಪ ಹೊತ್ತು ಯೋಚಿಸಿ ನಂತರ ರಘುವಿಗೆ ಹೀಗೆ ಹೇಳ್ತಾರೆ.
ನೋಡ್ ರಘು, ಇಂತಹ ಸಮಯದಲ್ಲಿ ಊರ್ನಲ್ಲಿ ಒಂದೇ ಒಂದು ಜಾಗವಿದೆ. ಅಲ್ಲಿ ನಿನ್ನ ಹಣ ಸುರಕ್ಷಿತವಾಗಿರಬಹುದು ಮತ್ತು ಅದುವೇ ಮಹಾಲಿಂಗಯ್ಯ ಅವರ ಮನೆ.
ಏನು, ಮಹಾಲಿಂಗಯ್ಯನವರ ಮನೆಯಾ?
ಹೌದು ರಘು, ಈ ಊರಿನ ಮಹಾಲಿಂಗಯ್ಯ ಅವರು ತುಂಬಾ ಪ್ರಾಮಾಣಿಕರು ಮತ್ತು ದಯಾಳುಗಳು. ಹೀಗೆ ನಾನು ಕೆಲವು ಜನರಿಂದ ಕೇಳಿದ್ದೇನೆ. ಮತ್ತು ಅವರ ಮನೆಯಲ್ಲಿ ತುಂಬಾ ಜನ ಕಾವಲುಗಾರರೂ ಇದ್ದಾರೆ. ಹಾಗಾಗಿ ಕಳ್ಳತನ ಆಗೋ ಸಾಧ್ಯತೆ ತುಂಬಾ ಕಡಿಮೆ. ನೀನು ನಿನ್ನ ಹಣವನ್ನ ಅವರ ಬಳಿ ಇಡಬಹುದು.
ಅಪ್ಪ, ಹೌದಾ ಗೌಡ್ರೆ? ಸರಿ, ಹಾಗಿದ್ರೆ ಇವತ್ತೇ ನಾನು ಮಹಾಲಿಂಗಯ್ಯ ಅವರನ್ನ ಭೇಟಿ ಮಾಡಿ ಮಾತನಾಡಿ ಅವರಿಗೆ ನನ್ನ ಸಮಸ್ಯೆ ಹೇಳ್ತೇನೆ.
ಆ ದಿನ ರಘು ಮಹಾಲಿಂಗಯ್ಯನವರ ಮನೆಗೆ ಅವರನ್ನು ಮಾತನಾಡಿಸಲು ಹೋಗುತ್ತಾನೆ.
ಹೇ, ನೀನ್ ನಿಲ್ಲು. ಎಲ್ಲೊಳಗೆ ಬರ್ತಾ ಇದೀಯಾ? ಅಲ್ಲೇ ನಿಲ್ಲು.
ಅಣ್ಣ, ನನಗೆ ಮಹಾಲಿಂಗಯ್ಯ ಅವರನ್ನು ನೋಡಬೇಕು.
ನನಗೆ ಅವರ ಹತ್ತಿರ ಒಂದು ಕೆಲಸ ಇದೆ.
ನಿನಗೆ ಅವರ ಹತ್ತಿರ ಏನು ಕೆಲಸ ಇದೆ? ಮೊದಲು ನನಗೆ ಸ್ವಲ್ಪ ಹೇಳು.
ಅಣ್ಣ, ನನಗೆ ಸ್ವಲ್ಪ ಹಣ ಅವರ ಹತ್ತಿರ ಇಡಿಸಬೇಕಿತ್ತು. ಇದೇ ಕೆಲಸಕ್ಕೆ ಬಂದಿದ್ದೇನೆ ನಾನು.
ಹೌದಾ, ಸರಿ ಆಯ್ತು, ನೀನು ಒಳಗೆ ಹೋಗಬಹುದು.
ನಮಸ್ಕಾರ ಮಹಾಲಿಂಗಯ್ಯನವರೇ, ನಾನು ರಘು, ಧರ್ಮಪ್ಪ ಗೌಡರ ಹತ್ತಿರ ಕೆಲಸ ಮಾಡ್ತೀನಿ. ಕೆಲವು ವರ್ಷಗಳ ಹಿಂದೆ ಬೇರೆ ಊರಿನಿಂದ ಇಲ್ಲಿಗೆ ಕೆಲಸಕ್ಕೆ ಬಂದಿದ್ದೇನೆ.
<clears throat> ಸರಿ ರಘು, ಹೇರು, ನನ್ನ ಬಳಿ ನಿನಗೆ ಏನು ಕೆಲಸ ಇದೆ?
ಮಹಾಲಿಂಗಯ್ಯನವರೇ, ನಾನು ವರ್ಷಗಳಿಂದ ಧರ್ಮಪ್ಪ ಗೌಡರ ಬಳಿ ಕೆಲಸ ಮಾಡ್ತಿದ್ದೀನಿ ಮತ್ತು ಸ್ವಲ್ಪ ಹಣವನ್ನು ಕೂಡಿ ಇಟ್ಕೊಂಡಿದ್ದೀನಿ. ಆದರೆ ವಿಷಯ ಏನಪ್ಪಾ ಅಂದರೆ, ಊರಿನಲ್ಲಿ ಕಳ್ಳತನದ ಸಮಸ್ಯೆ ತುಂಬಾ ಹೆಚ್ಚಾಗಿದೆ. ಹಾಗಾಗಿ ನನಗೆ ನನ್ನ ಹಣವನ್ನು ಮನೆಯಲ್ಲಿ ಇಡಲು ಭಯವಾಗುತ್ತಿದೆ.
ಸರಿ, ಎಷ್ಟು ಹಣ ಸಂಗ್ರಹಿಸಿದ್ದೀಯಾ ನೀನು?
ಮಹಾಲಿಂಗಯ್ಯನವರೇ, ಇದೇನೋ ಒಂದು 15,000 ರೂಪಾಯಿ ಇರಬಹುದು ನನ್ನ ಬಳಿ.
ವಾವ್, ಇದು ದೊಡ್ಡ ಮೊತ್ತ.
ಹೌದು, ನಿಮ್ಮ ಪ್ರಾಮಾಣಿಕತೆಯ ಬಗ್ಗೆ ನಾನು ಜನರಿಂದ ತುಂಬಾ ಕೇಳಿದ್ದೇನೆ. ಅದಕ್ಕೆ ನನ್ನ ಹಣವನ್ನು ನಿಮ್ಮ ಬಳಿ ಸ್ವಲ್ಪ ಸಮಯ ಇಡಲು ಬಂದಿದ್ದೀನಿ.
ಹೌದು ರಘು, ನೀನು ಕೇಳಿದ್ದು ನಿಜ. ನಿನ್ನ ಹಣ ನನ್ನ ಬಳಿ ಸಂಪೂರ್ಣವಾಗಿ ಸುರಕ್ಷಿತವಾಗಿರುತ್ತೆ. ನೀನು ಚಿಂತೆ ಮಾಡೋದನ್ನ ಬಿಟ್ಟುಬಿಡು. ನಾನು ಎಲ್ಲವನ್ನೂ ನೋಡಿಕೊಳ್ಳುತ್ತೇನೆ.
ರಘು ತನ್ನ ಹಣದ ಚೀಲವನ್ನು ಮಹಾಲಿಂಗಯ್ಯನವರಿಗೆ ಕೊಡ್ತಾನೆ.
ಇದು ಪೂರ್ತಿ 15,000 ರೂಪಾಯಿ ಇದೆ. ನೀವು ಎಣಿಸಿ ನೋಡಬಹುದು.
ಎಣಿಸುವ ಅವಶ್ಯಕತೆ ಏನಿದೆ? ನೀನು ಧರ್ಮಪ್ಪ ಗೌಡರ ಮನುಷ್ಯ. ನಿನ್ನ ಮೇಲೆ ನನಗೆ ಸಂಪೂರ್ಣ ವಿಶ್ವಾಸವಿದೆ.
ಮಹಾಲಿಂಗಯ್ಯನವರೇ, ನಿಮಗೆ ತುಂಬಾ ಧನ್ಯವಾದಗಳು. ಈಗ ನನಗೆ ಕಳ್ಳರ ಭಯ ಇಲ್ಲ, ಯಾಕೆಂದರೆ ನನ್ನ ಹಣ ಸುರಕ್ಷಿತ ಕೈಯಲ್ಲಿದೆ.
ಅರೆ ರಘು, ಪರವಾಗಿಲ್ಲ. ನೀನು ನನ್ನ ಬಳಿ ನಿನ್ನ ಹಣ ಇಡಲು ಬಂದಿದ್ದೀಯಾ, ಧನ್ಯವಾದವನ್ನು ನಾನು ಹೇಳಬೇಕು.
ರಘು ತನ್ನ ಹಣವನ್ನ ಮಹಾಲಿಂಗಯ್ಯನವರಿಗೆ ಕೊಟ್ಟು ತನ್ನ ಮನೆಗೆ ಹೋಗ್ತಾನೆ.
<laughs> ಹೌದು ರಘು, ನಿನ್ನ ಹಣ ನನ್ನ ಕೈಯಲ್ಲೇ ಚೆನ್ನಾಗಿ ಸುರಕ್ಷಿತವಾಗಿರುತ್ತೆ. <laughs>
ಹೀಗೆ ರಘು ಪ್ರಾಮಾಣಿಕತೆ ಮತ್ತು ಶ್ರಮದಿಂದ ಧರ್ಮಪ್ಪ ಗೌಡರ ಬಳಿ ಕೆಲಸ ಮಾಡುತ್ತಿದ್ದ. ನೋಡ ನೋಡುತ್ತಾ 2 ವರ್ಷಗಳು ಹೀಗೆ ಕಳೆದು ಹೋಗುತ್ತವೆ. ಒಂದು ದಿನ ರಘು ಯೋಚಿಸುತ್ತಾನೆ.
ಈಗ ಧರ್ಮಪ್ಪ ಗೌಡರ ಹತ್ತಿರ ಕೆಲಸ ಮಾಡಿ ತುಂಬಾ ವರ್ಷ ಆಯಿತು. ಹಾಗೆ ನೋಡಿದರೆ ಗೌಡ್ರು ತುಂಬಾ ಒಳ್ಳೆ ಮನುಷ್ಯರು. ಆದರೆ ನಾನೇ ಸ್ವಂತ ಹೊಲ ತೆಗೆದುಕೊಂಡು ಅದರ ಮೇಲೆ ಕಷ್ಟಪಟ್ಟು ಕೆಲಸ ಮಾಡಿದರೆ ಚೆನ್ನಾಗಿರುತ್ತೆ. ಆಗಲೇ ನಾನು ದೊಡ್ಡ ಮನುಷ್ಯ ಆಗಬಹುದು. ಈಗ ನನ್ನ ಬಳಿ ಇರುವ ಸ್ವಲ್ಪ ಹಣ ಮತ್ತು ಮಹಾಲಿಂಗಯ್ಯ ಅವರ ಬಳಿ ಇಡಲು ಕೊಟ್ಟಿರುವ ಹಣ ಎಲ್ಲವನ್ನೂ ಸೇರಿಸಿ ಚಿಕ್ಕ ಹೊಲವನ್ನು ಖರೀದಿಸುತ್ತೇನೆ. ಇವತ್ತೇ ಮಹಾಲಿಂಗಯ್ಯ ಅವರನ್ನು ಭೇಟಿ ಮಾಡಿ ನನ್ನ ಹಣ ಕೇಳುತ್ತೀನಿ.
ಹೀಗೆ ಯೋಚಿಸಿ ರಘು ಮಹಾಲಿಂಗಯ್ಯನವರ ಮನೆಗೆ ಹೋಗ್ತಾನೆ.
ಮಹಾಲಿಂಗಯ್ಯನವರೇ, ನಾನು ನನ್ನ ಹಣ ವಾಪಸ್ ತೆಗೆದುಕೊಳ್ಳಲು ಬಂದಿದ್ದೇನೆ. ನಿಮ್ಮ ಬಳಿ ನಾನು 15,000 ರೂಪಾಯಿ ಇಡಲು ಕೊಟ್ಟಿದ್ದೆ.
ಅರೆ ಸಹೋದರ, ನಾನು ನಿಮ್ಮನ್ನು ಗುರುತಿಸಲಿಲ್ಲ. ನೀವ್ಯಾರು?
ಅರೆ ಮಹಾಲಿಂಗಯ್ಯನವರೇ, ನಾನು ರಘು. ಕಳೆದ ವರ್ಷ ನಾನು ನಿಮಗೆ ಹಣ ಇಡಲು ಕೊಟ್ಟಿದ್ದೆ.
ಅಯ್ಯೋ ಸಹೋದರ, ನನ್ನ ಬಳಿ ಎಷ್ಟು ಜನ ಹಣ ಇಡಲು ಬಂದು ಹೋಗ್ತಾರೆ ಮತ್ತು ಎಲ್ಲರ ಜೊತೆ ನನ್ನ ಒಳ್ಳೆಯ ವ್ಯವಹಾರ ಇರುತ್ತೆ. ಹಾಗಾದ್ರೆ ನಿಮ್ಮ ಬಳಿ ಯಾವುದೇ ದಾಖಲೆ ಪತ್ರಗಳಿವೆಯಾ? ಯಾಕೆಂದರೆ ನಾನು ಪ್ರತಿಯೊಬ್ಬ ವ್ಯಕ್ತಿಯ ಜೊತೆ ಕಾಗದದ ಮೇಲೆ ಮಾತ್ರ ವ್ಯವಹಾರ ಮಾಡುತ್ತೇನೆ. ಯಾರು ಎಷ್ಟು ಹಣ ಕೊಟ್ಟಿದ್ದಾರೆ, ಯಾರ ಹಣ ಎಷ್ಟು ಉಳಿದಿದೆ, ಎಲ್ಲರ ವ್ಯವಹಾರ ನನ್ನ ಬಳಿ ಇರುತ್ತದೆ.
ಮಹಾಲಿಂಗಯ್ಯನವರೇ, ನೀವೇನ್ ಮಾತಾಡ್ತಿದ್ದೀರಾ? ನಿಮ್ಮ ಪ್ರಾಮಾಣಿಕತೆಯನ್ನು ನೋಡಿಯೇ ನಾನು ನಿಮಗೆ ಹಣ ಕೊಟ್ಟಿದ್ದೆ ಮತ್ತು ನೀವು ಈಗ ಈ ರೀತಿ ಮಾತನಾಡುತ್ತಿದ್ದೀರಾ? ದಯವಿಟ್ಟು ನನ್ನ ಹಣವನ್ನು ನನಗೆ ವಾಪಸ್ ಕೊಡಿ.
<clears throat> ಹೌದು ರಘು, ನಾನು ಪ್ರಾಮಾಣಿಕತೆಯಿಂದಲೇ ಕೆಲಸ ಮಾಡುತ್ತೇನೆ. ಅದಕ್ಕೆ ನಾನು ನಿನ್ನ ಬಳಿ ದಾಖಲೆ ಕೇಳುತ್ತಿದ್ದೇನೆ. ನಿನಗೆ ಗೊತ್ತಿಲ್ಲವಾ, ನೀನು ಯಾರ ಜೊತೆ ಹಣದ ವ್ಯವಹಾರ ಮಾಡಿದರೂ ಸ್ಟ್ಯಾಂಪ್ ಪೇಪರ್ ಮೇಲೆ ಬರೆದು ಕೊಡಬೇಕು. ನೀನು ಯಾರನ್ನು ಬೇಕಾದರೂ ಕೇಳಬಹುದು.
ಇಲ್ಲ ಮಹಾಲಿಂಗಯ್ಯನವರೇ, ನಾನು ನಿಮ್ಮ ಕಾಲಿಗೆ ಬೀಳುತ್ತೇನೆ. ದಯವಿಟ್ಟು ನನ್ನ ಹಣವನ್ನು ನನಗೆ ಕೊಟ್ಟು ಬಿಡಿ. ತುಂಬಾನೇ ಕಷ್ಟದಿಂದ ನಾನು ಆ ಹಣವನ್ನು ಸಂಗ್ರಹಿಸಿದ್ದೆ. ನನ್ನ ಮೇಲೆ ಈ ರೀತಿ ಅನ್ಯಾಯ ಮಾಡಬೇಡಿ.
ಅರೆ, ಇದೆಲ್ಲ ಸುಳ್ಳು ಮುಳ್ಳು ಅಳುವುದ್ಯಾಕೆ? ನೀನು ಒಬ್ಬ ವಂಚಕನಾಗಿ ಕಾಣಿಸ್ತಾ ಇದ್ದೀಯಾ ಮತ್ತು ನನ್ನ ಪ್ರಾಮಾಣಿಕತೆ ಹಾಗೂ ಮುಗ್ಧತೆಯ ಲಾಭ ತೆಗೆದುಕೊಂಡು ನನ್ನಿಂದ ಈ ರೂಪಾಯಿ ತೆಗೆದುಕೊಳ್ಳಲು ಬಂದಿದ್ದೀಯಾ. ನಿಲ್ಲು, ನಿನಗೆ ಈಗ ಪಾಠ ಕಲಿಸುತ್ತೇನೆ.
ಮಹಾಲಿಂಗಯ್ಯ ತನ್ನ ಆಳುಗಳನ್ನು ಕರೆದು ರಘುವಿಗೆ ಹೊಡೆಯಲು ಹೇಳುತ್ತಾನೆ.
ಇವನು ಪ್ರಜ್ಞೆ ತಪ್ಪುವವರೆಗೆ ಹೊಡೆಯಿರಿ. ಈ ಎರಡು ಕಾಸಿನ ಮನುಷ್ಯ ನನ್ನ ಪ್ರಾಮಾಣಿಕತೆಯ ಮೇಲೆ ಪ್ರಶ್ನೆ ಎತ್ತಿದ್ದಾನೆ. ಇವನನ್ನು ಬಿಡಬೇಡಿ.
ಮಹಾಲಿಂಗಯ್ಯನವರ ಆಳುಗಳು ರಘುವಿಗೆ ಕೋಲಿನಿಂದ ಚೆನ್ನಾಗಿ ಹೊಡೆಯುತ್ತಾರೆ. ನಂತರ ರಘು ದುಃಖಿತನಾಗಿ ತನ್ನ ಮನೆಗೆ ಹೋಗುತ್ತಾನೆ. ರಘುವಿನ ದೇಹದ ಮೇಲೆ ಗಾಯದ ಗುರುತುಗಳು ಸ್ಪಷ್ಟವಾಗಿ ಕಾಣಿಸುತ್ತಿದ್ದವು. 2 ದಿನಗಳಿಂದ ಗಾಯದ ನೋವಿನ ಕಾರಣ ರಘು ಧರ್ಮಪ್ಪಗೌಡರ ಮನೆಗೆ ಕೆಲಸಕ್ಕೆ ಹೋಗಲು ಸಾಧ್ಯವಾಗುವುದಿಲ್ಲ. ಅದಕ್ಕೆ ಮಾರನೇ ದಿನ ಧರ್ಮಪ್ಪಗೌಡರೇ ರಘುವಿನ ಬಳಿ ಬರುತ್ತಾರೆ. ಅವರು ನೋಡುತ್ತಾರೆ, ರಘು ಮಂಚದ ಮೇಲೆ ಮಲಗಿದ್ದನು ಮತ್ತು ಅವನು ತುಂಬಾ ಚಿಂತೆಯಲ್ಲಿ ಕಾಣಿಸುತ್ತಿದ್ದ.
ರಘು, ನೀನು 2 ದಿನ ಕೆಲಸಕ್ಕೆ ಬರಲಿಲ್ಲ. ಏನಾಯ್ತು? ನಿನ್ನ ಆರೋಗ್ಯ ಸರಿ ಇದೆಯಾ? ಮತ್ತು ಏನಾದರೂ ತೊಂದರೆ ಆಯ್ತಾ? ಹೇಳು.
ಅಯ್ಯೋ ಗೌಡ್ರೆ, ನೀವೇ ಇಲ್ಲಿಗೆ ಬಂದಿದ್ದೀರಾ? ನೀವು ಹೇಳಿ ಕಳಿಸಿದ್ರೆ ನಾನೇ ಬರ್ತಿದ್ದೆ.
ಅರೆ ರಘು, ಪರವಾಗಿಲ್ಲ. ನಿನ್ನನ್ನು ನೋಡಿದ್ರೆ ನೀನು ಅಸ್ವಸ್ಥನಾಗಿದ್ದೀಯಾ ಅನ್ಸುತ್ತೆ. ನಿನ್ಗೇನಾಗಿದೆ?
ಗೌಡ್ರೆ, ಏನು ಹೇಳಲಿ, ಕಳೆದ ವರ್ಷ ನಾನು ಯಾರ ಬಳಿ ನನ್ನ ಹಣ ಇಡಲು ಕೊಟ್ಟಿದ್ದೆನೋ ಆ ಮಹಾಲಿಂಗಯ್ಯ ಈಗ ನನಗೆ ಹಣವನ್ನು ವಾಪಸ್ ಕೊಡಲು ಬಯಸುತ್ತಿಲ್ಲ.
ಅವನು ತುಂಬಾ ದುರಾಸೆಯ ಮನುಷ್ಯ. ಅವನು ಜನರನ್ನು ಮೋಸ ಮಾಡುತ್ತಿದ್ದಾನೆ. ಮತ್ತು ನಾನು ನಂತರ ಬೇಡಿಕೊಳ್ಳಲು ಶುರು ಮಾಡಿದಾಗ ಅವನು ತನ್ನ ಆಳುಗಳಿಂದ ಕೋಲಿನಿಂದ ಹೊಡೆಸಿ ನನ್ನನ್ನು ಅಲ್ಲಿಂದ ಹೊರಗೆ ದಬ್ಬಿಸಿಬಿಟ್ಟ.
ಅಯ್ಯೋ ದೇವ್ರೆ, ಇದು ದೊಡ್ಡ ಮೋಸ. ನಾನು ಮಹಾಲಿಂಗಯ್ಯ ಬಗ್ಗೆ ಒಳ್ಳೆಯದೇ ಕೇಳಿದ್ದೆ, ಆದ್ರೆ ಆ ಮನುಷ್ಯ ಇಷ್ಟೊಂದು ಕೆಟ್ಟವನು ಅಂತ ನನಗೂ ನಿಜಕ್ಕೂ ಗೊತ್ತಿರ್ಲಿಲ್ಲ. ಅದನ್ನೇ ನಾನು ಅಂದ್ಕೊಳ್ತಾ ಇದ್ದೆ, ಪ್ರತಿ ವರ್ಷ ಅವನ ಆಸ್ತಿ ಇಷ್ಟೊಂದು ಜಾಸ್ತಿ ಆಗೋದು ಹೇಗೆ ಅಂತ. ನನ್ನನ್ನು ಕ್ಷಮಿಸು ರಘು, ನಾನೇ ನಿನಗೆ ಮಹಾಲಿಂಗಯ್ಯ ಅವರ ಬಳಿ ಹೋಗ್ಲು ಹೇಳಿದ್ದೆ.
ಇಲ್ಲ ಗೌಡ್ರೆ, ನೀವು ನನ್ನ ಒಳ್ಳೆಯದನ್ನೇ ಯೋಚಿಸುತ್ತಿದ್ದಿರಿ. ಇದು ಆ ಮಹಾಲಿಂಗಯ್ಯನ ದುರಾಸೆ. ಈಗ ಆ ಮಹಾಲಿಂಗಯ್ಯನಿಂದ ನನ್ನ ಹಣ ವಾಪಸ್ ಸಿಗುತ್ತೆ ಅನ್ಸುವುದಿಲ್ಲ.
ಆಗ ಧರ್ಮಪ್ಪ ಗೌಡ ಸ್ವಲ್ಪ ಹೊತ್ತು ಯೋಚನೆ ಮಾಡಿ ರಘುವಿಗೆ ಹೀಗೆ ಹೇಳುತ್ತಾನೆ.
ರಘು, ನನ್ನ ಬಳಿ ಒಂದು ಉಪಾಯ ಇದೆ. ಅದರಿಂದ ನಾನು ನಿನ್ನ ಹಣವನ್ನು ನಿನಗೆ ವಾಪಸ್ ಕೊಡಿಸಬಹುದು.
ಏನ್ ಗೌಡ್ರೆ ಅದು? ಹೇಳಿ.
ಧರ್ಮಪ್ಪ ಗೌಡ್ರು ರಘುವಿನ ಕಿವಿಯಲ್ಲಿ ಎಲ್ಲ ಉಪಾಯ ಹೇಳ್ತಾರೆ.
<laughs> ಸರಿ ಗೌಡ್ರೆ, ನಿಮ್ಮ ಉಪಾಯ ತುಂಬಾ ಚೆನ್ನಾಗಿದೆ. ಹೇ ದೇವ್ರೆ, ಈ ಉಪಾಯ ಯಶಸ್ವಿಯಾಗಲಿ.
ಮಾರನೇ ದಿನ ಧರ್ಮಪ್ಪ ಗೌಡ್ರು ತುಂಬಾ ಹಣವನ್ನ ಒಂದು ಸೂಟ್ ಕೇಸ್ನಲ್ಲಿ ತುಂಬಿ ತಾವೇ ಮಹಾಲಿಂಗಯ್ಯನವರ ಮನೆಗೆ ಹೋಗುತ್ತಾರೆ.
ಅರೆ ಧರ್ಮಪ್ಪ ಗೌಡ್ರೆ, ಇವತ್ತು ನೀವೇ ಇಲ್ಲಿಗೆ ಬಂದಿದ್ದೀರಾ? ಹೇಳಿ, ಈ ಬಡವನ ಮನೆಗೆ ಬರಲು ಕಾರಣ? ನಿಮ್ಮಂತಹ ಶ್ರೀಮಂತರ ಹೆಜ್ಜೆ ನಮ್ಮ ಮನೆಗೆ ಬಿದ್ದಿರೋದು ನಮ್ಮ ಪುಣ್ಯ.
<laughs> ಅರೆ ಮಹಾಲಿಂಗಯ್ಯನವರೇ, ನೀವೀಗ ನನ್ನನ್ನು ನಾಚಿಕೆ ಪಡಿಸ್ತಿದ್ದೀರಾ. ನಾನು ಕೆಲವು ತಿಂಗಳವರೆಗೆ ಬೇರೆ ರಾಜ್ಯದಲ್ಲಿ ವ್ಯಾಪಾರ ಮಾಡಲು ಹೋಗುತ್ತಿದ್ದೀನಿ. ನಾನು ಸುಮಾರು 9 ಲಕ್ಷ ತಂದಿದ್ದೇನೆ. ಇದು ಕಳ್ಳತನ ಆಗುತ್ತೆ ಅಂತ ನನಗೆ ಭಯ ಇದೆ. ನೀವು ನನ್ನ ಎಲ್ಲಾ ಹಣವನ್ನು ನಿಮ್ಮ ಬಳಿ ಇಟ್ಕೊಂಡು ನೋಡ್ಕೊಳ್ಬಹುದಾ? ನಿಮ್ಮ ಹೊರತು ಈ ಊರಲ್ಲಿ ಬೇರೆ ಯಾರ ಮೇಲೂ ನನಗೆ ನಂಬಿಕೆ ಇಲ್ಲ.
ಅರೆ ಧರ್ಮಪ್ಪ ಗೌಡ್ರೆ, ಇದೇನು ಕೇಳುವ ಮಾತೆ? <laughs> ನನ್ನ ಬಳಿ ನಿಮ್ಮ ಹಣ ಸಂಪೂರ್ಣವಾಗಿ ಸುರಕ್ಷಿತವಾಗಿರುತ್ತೆ. ನೀವು ನಿಶ್ಚಿಂತರಾಗಿ ವ್ಯಾಪಾರ ಮಾಡಲು ಹೋಗಬಹುದು. ಈ ಬಾರಿ ದೊಡ್ಡ ಮೀನು ಕೈಗೆ ಸಿಕ್ಕಿದೆ. <laughs> ಪದೇ ಪದೇ ಇಂತಹ ಅವಕಾಶ ಸಿಗೋದಿಲ್ಲ.
ಆಗ್ಲೇ ಅಲ್ಲಿಗೆ ರಘು ಬರ್ತಾನೆ.
ಅರೆ ರಘು, ನೀನು ಬಂದಿದ್ದು ಒಳ್ಳೇದಾಯ್ತು. ನಾನು ನಿನ್ನ ಬಳಿಗೆ ಬರಬೇಕು ಅಂದುಕೊಂಡಿದ್ದೆ. ನನ್ನನ್ನು ಕ್ಷಮಿಸು. ಆ ದಿನ ನಿನ್ನನ್ನು ಗುರುತಿಸಲು ಆಗಲಿಲ್ಲ. ನನ್ನ ಬಳಿ ಎಷ್ಟು ಜನ ಬಂದು ಹೋಗ್ತಾರೆ, ಹಾಗಾಗಿ ಸ್ವಲ್ಪ ಗೊಂದಲವಾಯಿತು. ಆದರೆ ನಾನು ನನ್ನ ಮಾತುಗಳಿಗೆ ತುಂಬಾ ಬದ್ಧನಾಗಿರ್ತೀನಿ. ಹೌದು, ನಿಲ್ಲು. <clears throat> ನಾನು ನಿನ್ನ ಎಲ್ಲಾ ಹಣವನ್ನು ಈಗಲೇ ಕೊಡ್ತೇನೆ.
ಮಹಾಲಿಂಗಯ್ಯ ರಘುವಿನ ಎಲ್ಲಾ ಹಣವನ್ನು ಅವನಿಗೆ ವಾಪಸ್ ಕೊಡುತ್ತಾನೆ.
ಕ್ಷಮಿಸು ರಘು, ನನ್ನ ಆಳುಗಳು ಆ ದಿನ ನಿನ್ನ ಜೊತೆ ಕೆಟ್ಟದಾಗಿ ನಡೆದುಕೊಂಡರು. ನಾನು ಇವತ್ತೇ ಅವರನ್ನು ಕೆಲಸದಿಂದ ತೆಗೆದುಹಾಕುತ್ತೇನೆ.
ರಘು ಏನನ್ನೂ ಮಾತ್ನಾಡದೆ ಅಲ್ಲಿಂದ ಹೊರಟು ಹೋಗ್ತಾನೆ.
ಅರೆ ಏನಪ್ಪಾ ಮಹಾಲಿಂಗಯ್ಯನವರೇ, ನೀವು ನಿಮ್ಮ ಮಾತುಗಳಿಗೆ ತುಂಬಾ ಬದ್ಧರಾಗಿದ್ದೀರಾ.
ಹಾಗಾದ್ರೆ ಸರಿ, ನಾನು ನನ್ನ ಎಲ್ಲಾ ಹಣವನ್ನು ನಿಮ್ಮ ಬಳಿ ಇಡಬಹುದು.
ಧರ್ಮಪ್ಪ ಗೌಡ್ರು ಇಷ್ಟೇ ಮಾತಾಡ್ತಿದ್ರು. ಆಗಲೇ ಅಲ್ಲಿಗೆ ಧರ್ಮಪ್ಪ ಗೌಡ್ರ ಕೆಲಸದ ಆಳು ಬರುತ್ತಾನೆ.
ಮಾಲೀಕ ಮಾಲೀಕ, ಈಗ ನೀವು ಹೊರಗಿನ ರಾಜ್ಯಕ್ಕೆ ಹೋಗುವ ಅವಶ್ಯಕತೆ ಇಲ್ಲ. ಇದೀಗ ವ್ಯಾಪಾರಿಗಳಿಂದ ಸಂದೇಶ ಬಂದಿದೆ ಮತ್ತು ಅವರು ತಾವೇ ನಮ್ಮ ಊರಿಗೆ ಬರುತ್ತಿದ್ದಾರೆ ಎಂದು ಹೇಳಿದ್ದಾರೆ.
ಅರೆ, ಇದು ತುಂಬಾ ಒಳ್ಳೆ ವಿಷಯವಾಯ್ತು. <laughs> ಈಗ ನಾನು ಇಷ್ಟು ದೂರ ಹೋಗ್ಬೇಕಾಗಿಲ್ಲ. ಕೇಳ್ತಿದ್ದೀರಾ ಮಹಾಲಿಂಗಯ್ಯನವರೇ? ವ್ಯಾಪಾರಿಗಳು ಇಲ್ಲಿಗೆ ಬರುತ್ತಿದ್ದಾರೆ. ಈಗ ಈ ಹಣವನ್ನು ನಿಮ್ಮ ಬಳಿ ಇಡುವ ಯಾವುದೇ ಅರ್ಥ ಇಲ್ಲ ಅನ್ಸುತ್ತೆ. ಹೋಗ್ ಬರ್ತೀನಿ. ನೀವು ನನಗೆ ಇಷ್ಟು ಪ್ರಾಮಾಣಿಕತೆ ತೋರಿಸಿದ್ದಕ್ಕೆ ನಿಮಗೆ ತುಂಬಾ ಧನ್ಯವಾದಗಳು. ಹೌದು, ಆದರೆ ಮುಂದಿನ ಬಾರಿ ಖಂಡಿತ ನಿಮ್ಮ ಬಳಿಯೇ ಬರ್ತೇನೆ.
ಹೀಗೆ ಹೇಳಿ ಧರ್ಮಪ್ಪ ಗೌಡರು ಮತ್ತು ಅವರ ಆಳು ಅಲ್ಲಿಂದ ತಮ್ಮ ಹಣ ತೆಗೆದುಕೊಂಡು ಹೋಗ್ತಾರೆ.
ಥು, ಇದು ಏನಾಗಿ ಹೋಯಿತು? ಈ 9 ಲಕ್ಷ ರೂಪಾಯಿ ಕೂಡ ಹೋಯಿತು. ಮತ್ತು ನಾನು ರಘುವಿನ 15,000 ರೂಪಾಯಿ ಕಬಳಿಸಿದ್ದೆ, ಅದೆಲ್ಲವೂ ಹೋಯಿತು.
ನಿಮಗೆ ತುಂಬಾ ಧನ್ಯವಾದಗಳು ಗೌಡ್ರೆ. ಇಂದು ನೀವು ಇಲ್ಲದಿದ್ದರೆ ನನ್ನ ಎಲ್ಲಾ ಸಂಪಾದನೆಯನ್ನು ಆ ಮಹಾಲಿಂಗಯ್ಯ ಕಬಳಿಸುತ್ತಿದ್ದ.
ರಘು, ಪರವಾಗಿಲ್ಲ. ಯಾವ ವ್ಯಕ್ತಿ ಶ್ರಮದಿಂದ ಮತ್ತು ಪ್ರಾಮಾಣಿಕತೆಯಿಂದ ದುಡಿಯುತ್ತಾನೋ ಭಗವಂತ ಅವನಿಗೆ ಕೆಟ್ಟದು ಮಾಡಲು ಬಿಡುವುದಿಲ್ಲ. ಮತ್ತು ಯಾವ ವ್ಯಕ್ತಿ ಹರಾಮಿನ ಸಂಪಾದನೆ ತಿನ್ನುತ್ತಾನೋ ಅವನಿಗೆ ಎಂದಿಗೂ ಒಳ್ಳೆಯದಾಗುವುದಿಲ್ಲ.